ಸನ್ಮಾನ್ಯ ಸಬ್ ಸನ್ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ನಾನ್ನೂರ ಐವತ್ತೇಳನ್ನ ಸನ್ಮಾನ್ಯ ಕ್ರೀಡಾ ಸಚಿವರಲ್ಲಿ ಕೇಳ ಬಯಸ್ತೇನೆ.
Vishwanath S R.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಯಲಹಂಕದ ಸಮೀಪದಲ್ಲಿ ಬಿಬಿಎಂಪಿ ಸಮೀಪದಲ್ಲಿ ಹಿಂದೆ ಕಾರ್ಪೊರೇಷನ್ ಕಸ ಹಾಕ್ತಾ ಇರ್ತಕ್ಕಂಥ ಸರ್ವೆ ನಂಬರ್ ಎಂಟರಲ್ಲಿ ಅರವತ್ತು ಎಕರೆ ಸರ್ಕಾರದ ವಶದಲ್ಲೈತೆ, ಇನ್ನೂ ನಲವತ್ತು ಎಕರೆ ಇದೆ. ಒಟ್ಟು ನೂರ ಎಕರೆ ಜಾಗದಲ್ಲಿ ಒಂದು ಕ್ರೀಡಾಂಗಣವನ್ನು ಮಾಡಬೇಕು. ಯಾಕಂದ್ರೆ ಬೆಂಗಳೂರಲ್ಲಿ ಕಂಠೀರವ ಕ್ರೀಡಾಂಗಣ ಬಿಟ್ಟರೆ ಸರ್ಕಾರಿ ಇದು ಮಲ್ಟಿಪಲ್ ಸ್ಪೋರ್ಟ್ಸ್ ಇರ್ತಕ್ಕಂಥದ್ದು ಯಾವುದು ಇಲ್ಲ. ಹಿಂದಿನ ಸರ್ಕಾರದಲ್ಲೂ ಪ್ರಸ್ತಾವನೆಯನ್ನು ಕೊಟ್ಟಿದ್ದೆ, ನಮ್ಮ ಸನ್ಮಾನ್ಯ ಸಚಿವರಲ್ಲೂ ಕೂಡ ಈಗಿನ ಸಚಿವರಲ್ಲೂ ಕೂಡ ಮಾತಾಡಿದ್ದೆ. ಮತ್ತೆ ಪಿ ಆರ್ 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 ಕೂಡ ಅದೇ ಸರ್ವೆ ನಂಬರ್ ಪಾಸ್ ಆಗ್ತದೆ. ಪಕ್ಕದಲ್ಲಿ ಶಿವರಾಮ್ ಕಾರಂತ್ ಬಡಾವಣೆ ಕೂಡ ದೊಡ್ಡ ಬಡಾವಣೆ ಬರ್ತಾ ಇದೆ. ಇವತ್ತು ಬೆಂಗಳೂರಲ್ಲಿ ಒಂದೂವರೆ ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ನಗರದಲ್ಲಿ ಒಂದು ಒಳ್ಳೆ ಸುಸಜ್ಜಿತವಾದಂಥ ಕ್ರೀಡಾಂಗಣವನ್ನ ಸರ್ಕಾರದ ಕಡೆಯಿಂದ ಆಗ್ಲಿ ಅಂತ ಹೇಳಿ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀನಿ. ಬಟ್ ಇನ್ನೂ ಜಾಗ ಹಸ್ತಾಂತರವನ್ನ ಮಾಡ್ಕೊಂಡಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಎರಡು ಮಾಡ್ಬೋದು, ಒಂದು ಸರ್ಕಾರನೇ ಸರ್ಕಾರದೇ ಜಾಗ ಆಗಿರೋದ್ರಿಂದ ಕ್ಯಾಬಿನೆಟ್ ಅಲ್ಲಿಟ್ಟು ತಾವು ಹಸ್ತಾಂತರವನ್ನು ಮಾಡ್ಕೊಳ್ಬೋದು. ಎರಡನೇದು ಸರ್ಕಾರ ಆಗ್ಲಿ ಇಲ್ಲ ಖಾಸಗಿ ಸಹಭಾಗಿತ್ವದಲ್ಲಿ ನಾವು ಒಳ್ಳೆ ಕಟ್ಟಡವನ್ನ ಅಂದ್ರೆ ಒಂದು ಕ್ರೀಡಾಂಗಣ ಮಾಡಿ ಅಲ್ಲಿ ಹೋಟೆಲ್ಲು, ಹಾಸ್ಟೆಲ್ಲು ಮತ್ತು ಟ್ರೈನಿಂಗ್ ಕೊಡುವಂಥದ್ದು. ಇತ್ತೀಚೆಗೆ ನೀವು ನೋಡಿರ್ಬೋದು, ಒಲಿಂಪಿಕ್ಸ್ ಅಲ್ಲೂ ಕೂಡ ನಮ್ಮಲ್ಲಿ ಅತಿ ಹೆಚ್ಚಿನ ಆ, ಪದಕಗಳನ್ನು ಕೂಡ ನಮ್ಮ ರಾಜ್ಯದಲ್ಲಿ ತಗೊಂಡಿರೋದ್ರಿಂದ ಮತ್ತು ತಾವು ಯುವಕರಿದ್ದೀರಿ, ತಾವು ಆಡುವಂತ ವಯಸ್ಸಿನಲ್ಲಿ ಅದೊಂದು ಕ್ರೀಡಾಂಗಣ ಉದ್ಘಾಟನೆ ಆಗ್ಬಿಟ್ರೆ ನಿಮ್ಮ ಶಾಶ್ವತವಾಗಿ ತಮ್ಮ ಹೆಸರಿರ್ತದೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ತಮ್ಮ ಕೇಳ್ತಾ ಇದ್ದೀನಿ.
ಸಭಾಧ್ಯಕ್ಷರೇ, ಇವತ್ತೇನು ಮಾನ್ಯ ಸದಸ್ಯರು ವಿಶ್ವನಾಥ ವಿಶ್ವನಾಥ್ ಅವರು ಇವತ್ತೇನು ಈ ಒಂದು ತಮ್ಮ ತಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಬೆಲೆ ಬಾಳುವಂತಹ ಜಾಗವನ್ನ ತಾವು ಕಳೆದ ಬಾರಿ ಹಲವಾರು ಬಾರಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ರಿ.
Ravi.
ಇದು ಸುಮಾರು ಅರವತ್ತು ಎಕರೆ ಜಮೀನು ಈಗಾಗಲೇ ಕೂಡ ಕಂದಾಯದ ಇಲಾಖೆ ಜೊತೆಗೆ ಚರ್ಚೆ ಮಾಡಿ ಕಂದಾಯ ಇಲಾಖೆಯವರು ಕೂಡ ಆ ಅರವತ್ತು ಎಕರೆ ಜಮೀನನ್ನು ಹಸ್ತಾಂತರ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಆ ಅರವತ್ತು ಎಕರೆ ಒಂದೇ ಅಲ್ಲ, ಅದ್ರ ಜೊತೆಗೆ ಇನ್ನ ನಲವತ್ತು ಎಕರೆ ಕೂಡ ಕೊಡ್ಬೇಕಂತೇಳಿ ಇವತ್ತು ಸರ್ಕಾರ ಕಂದಾಯ ಇಲಾಖೆಯವರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಅದು ಬಹುಬೇಗನೆ ಈಗ ಕೆಲವೇ ದಿನಗಳಲ್ಲಿ ಅದನ್ನ ಇಲಾಖೆಯಿಂದ ಕಂದಾಯ ಇಲಾಖೆಯಿಂದ ಹಸ್ತಾಂತರ ಆದ್ಮೇಲೆ ಮಾನ್ಯ ಅದನ್ನ ನಮ್ಮ ಸಂಪುಟ ಸಭೆಗೆ ತಂದು ಅಲ್ಲಿ ಅನುಮತಿಯನ್ನು ಪಡೆದು ಇಲ್ಲಿ ತಾವೇನು ಉದ್ದೇಶಕ್ಕಾಗಿ ಈ ಒಂದು ಕ್ರೀಡಾ ಒಂದು ಸಿಟಿಯಾಗಿ ಸ್ಪೋರ್ಟ್ಸ್ ಸಿಟಿಯಾಗಿ ಮಾಡ್ಬೇಕಂತೇಳಿ ಏನು ಉದ್ದೇಶದಿಂದ ಇಟ್ಟಿದಾರಲ್ಲ, ಅದನ್ನ ಖಾಸಗಿ ಸಹಭಾಗಿತ್ವದ ಜೊತೆಗೆ ಅಥವಾ ಸರ್ಕಾರದ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡು ಅಲ್ಲಿ ಒಂದು ಸುಸಜ್ಜಿತವಾದಂತ ಒಂದು ಸ್ಪೋರ್ಟ್ಸ್ ಸಿಟಿಯನ್ನು ಮಾಡೋದ್ರ ಮೂಲಕ ಈ ರಾಜ್ಯ ಮತ್ತು ಈ ದೇಶಕ್ಕೆ ಒಂದು ಮಾದರಿ ಆಗುವಂತ ಒಂದು ಸ್ಪೋರ್ಟ್ಸ್ ಸಿಟಿಯನ್ನು ಕೂಡ ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿ, ಬಹಳಷ್ಟು ಬೇಗನೆ ಆದಷ್ಟು ಬೇಗ ಎಷ್ಟು ಬೇಗ ಆದ ಕೂಡಲೇ ಅದನ್ನ ಅರವತ್ತು ಎಕರೆ ಜೊತೆಗೆ ನಲವತ್ತು ಎಕರೆಯನ್ನು ಕೂಡ ಮಾಡಿ ತಂದು ಅಲ್ಲಿ ಒಂದು ನೂರು ಎಕರೆಯಲ್ಲಿ ಒಂದು ಒಳ್ಳೆಯ ಸುಸಜ್ಜಿತವಂತ ಕ್ರೀಡಾಂಗಣದ ಜೊತೆಗೆ ಎಲ್ಲಾ ಕ್ರೀಡೆಗಳನ್ನ ಒಂದೇ ಹಂತದಲ್ಲಿ ಒಂದು ಅಂಬ್ರೆಲ್ಲಾ ಕೆಳಗಡೆ ಒಂದು ರೂಫ್ ಅಂಡರ್ ಎಲ್ಲಾ ಕ್ರೀಡೆಗಳನ್ನ ಮಾಡುವಂತ ಒಂದು ವ್ಯವಸ್ಥೆ ಮಾಡ್ತೀವಿ. ತಾವು ಕೂಡ ತಮ್ಮ ಕಳಕಳಿ ಕೂಡ ತಮ್ಮ ಕಳಕಳಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಓಕೆ,
ಧನ್ಯವಾದಗಳು ತಪ್ಪದೆ ತಾವು ಉದ್ಘಾಟನೆ ದಿನ ತಮ್ಮನ್ನ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡಿಸಿ ಉದ್ಘಾಟನೆ ಮಾಡ್ತೀವಿ.
ಆಯ್ತು. ಓಕೆ ಓಕೆ.
ತಮ್ಮ ಜೊತೆಗೆ ಒಂದು ಕಬಡ್ಡಿ ಕೂಡ ಆಡೋಣ.
Karemma Devadurga.